ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಸೂಪರ್ ಸೂಪರ್ ಆಗಿ ಬೇಳೆ ಹೋಳಿಗೆ ಅಂದರೆ ಒಬ್ಬಟ್ಟು ಮಾಡ್ತಾಯಿದ್ದೀನಿ ಮನೆಯಲ್ಲಿ. ತುಂಬಾ ಸಿಂಪಲ್, ಯಾರು ಬೇಕಾದರೂ ಫಸ್ಟ್ ಟೈಮು ತುಂಬ ಈಸಿಯಾಗಿ ಮಾಡ್ಬೋದು. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ ವೀಡಿಯೋಸ್ ರೆಸಿಪಿಗಳು ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ನಮ್ಮ ವೀಡಿಯೋಸ್ಗೊಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡ್ಕೊಳ್ಳಿ, ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮೊದಲಿಗೆ ನಾನಿಲ್ಲಿ ಒಂದು ಕಾಲು ಗ್ಲಾಸಷ್ಟು ಕಡಲೆಬೇಳೆನ ತಕ್ಕೊಂಡಿದ್ದೀನಿ. ಈ ಗ್ಲಾಸ್ ಅಳತೆಯಲ್ಲಿ ಒಂದು ಕಾಲು ಗ್ಲಾಸಷ್ಟು ಕಡಲೆಬೇಳೆ. ಸೊ ಇದನ್ನು ನಾನು ಚೆನ್ನಾಗಿ ತೊಳೆದುಬಿಟ್ಟು ಎರಡು ಗಂಟೆಗೆ ನೆನೆಸಿಡ್ತಾ ಇದ್ದೀನಿ. ಸೊ ಬೇಳೆ ನೆನೀತಾ ಇರಲಿ, ಅಷ್ಟೊತ್ತಿಗೆ ನಾನಿಲ್ಲಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ನಾನಿಲ್ಲಿ ಹಿಟ್ಟು ರೆಡಿ ಮಾಡ್ಕೊಳ್ಳೋದಕ್ಕೆ ಅರ್ಧ ಕೆ ಜಿ ಮೈದಾ ಹಿಟ್ಟನ್ನು ತಕ್ಕೊಂಡಿದ್ದೀನಿ. ಸೊ ಜೊತೆಗೆ ಸ್ವಲ್ಪ ಉಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಹಾಗೆ ಕಲರ್ ಬರಬೇಕು ಅಂತ ಸ್ವಲ್ಪ ಅರಿಶಿನ ಪುಡಿನ ಸಹ ಸೇರಿಸ್ತಾ ಇದ್ದೀನಿ. ಅರಿಶಿನ ಪುಡಿ ಎಷ್ಟಂದರೆ ಒಂದು ಅರ್ಧ ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ. ಕಲರ್ ಇನ್ನೂ ಜಾಸ್ತಿ ಬೇಕಂದರೆ ನಿಮಗೆ ಒಂದು ಒಂದು ಸ್ಪೂನಷ್ಟು ಸಹ ಸೇರಿಸ್ಕೊಳ್ಬೋದು. ಸೊ ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಚಪಾತಿ ಹಿಟ್ಟು ಹೇಗೆ ಕಲಿಸ್ಕೊಳ್ತೀವಿ ಹಾಗೆ ಕಲಿಸ್ಕೊಳ್ಬೇಕಾಗುತ್ತೆ. ನಾನು ಒಬ್ಬಟ್ಟಿದು ಫಸ್ಟ್ ಟೈಮ್ ಮಾಡ್ತಾ ಇರೋದು. ನನಗೆ ರೆಸಿಪಿ ಹೇಳ್ಕೊಟ್ಟಿದ್ದು ನಮ್ಮಮ್ಮ. ಫೋನಲ್ಲಿ ಕೇಳಿಕೊಂಡು ನಾನು ಈ ರೆಸಿಪಿನ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ನಾನು ಸ್ವಲ್ಪ ಎಕ್ಸೈಟ್ ಆಗಿದ್ದೀನಿ. ಹಾಗೆಯೇ ನೋಡೋಣ ಹೇಗೆ ಬರುತ್ತೆ ಅಂತ. ಸೊ ನೋಡಿ, ಹೀಗೆ ಚಪಾತಿ ಹಿಟ್ಟು ಥರ ನಾನಿಲ್ಲಿ ಚೆನ್ನಾಗಿ ಹಿಟ್ಟನ್ನು ಕಲಿಸ್ಕೊಂಡಿದ್ದೇನೆ. ಸೊ ಈಗ ಹಿಟ್ಟು ಸಹ ರೆಡಿಯಾಗಿದೆ. ಇದನ್ನು ಎರಡು ಗಂಟೆ ಅಂದರೆ ಈ minimum two to three hours ನಾವು ಇದನ್ನು ತಟ್ಟೆಯನ್ನು ಮುಚ್ಚು ಇಟ್ಬಿಡೋಣ, ಆಯಿತಾ? ಸೊ ಈಗ ನೆಕ್ಸ್ಟ್ ಪ್ರಾಸೆಸ್ ನೋಡೋಣ. ನೆಕ್ಸ್ಟಿಗೆ ನಾವಿಲ್ಲಿ ನೋಡಿ ನೆನೆಸಿರುವಂತಹ ದಾಲು ಇದನ್ನು ಬೇಯಿಸ್ಕೊಳ್ಬೇಕು. ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಬೇಯಿಸ್ಕೊಳ್ಬೇಕು, ತುಂಬ ಬೇಯಿಸಬಾರ್ದು. ಬೇಳೆ ಬೇಯಬೇಕಾದ್ರೆ ನಾನಿಲ್ಲಿ ಹಸಿ ಶುಂಠಿ ಒಂದು ಇಂಚಷ್ಟು ಸೇರಿಸ್ತಾ ಇದ್ದೀನಿ. ಬೇಳೆನೂ ಸಹ ಚೆನ್ನಾಗಿ ಬೇಯಿಸಿದ್ದೀನಿ, ಅಂದರೆ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್. ನೋಡಿ, ಹೀಗೆ ಮುರಿದ್ರೆ ಸ್ವಲ್ಪ ಪುಡಿ ಆಗಬೇಕು. ಅಲ್ಲಿ ತನಕ ನಾನು ಬೇಳೆನ ಬೇಯಿಸಿದ್ದೀನಿ, ಆಯ್ತಲ್ಲ? ನೋಡಿ, ಹಾಗೆಯೇ ಬೇಳೆ ಬೇಯಿಸಿರೋಂಥ ನೀರನ್ನು ನಾನು ಸಪ್ರೇಟಾಗಿ ಇಟ್ಟಿದ್ದೀನಿ. ಇದರಿಂದ ಒಳ್ಳೆ ಸಾರನ್ನು ಸಹ ಮಾಡ್ಬೋದು ಸೂಪರಾಗಿ. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೇನೆ. ಸೊ ಈಗ ನೋಡಿ, ಬೆಲ್ಲವನ್ನು ನಾನು ಸ್ವಲ್ಪ ಕಾಯಿಸ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಸ್ವಲ್ಪ ಕಸ ಕಡ್ಡಿ ಎಲ್ಲ ಇರುತ್ತೆ, ಅದನ್ನು ಸ್ವಲ್ಪ ಕಾಯಿಸ್ಬಿಟ್ಟು ನಾನು ಫಿಲ್ಟರ್ ಮಾಡಿ ಹಾಕಬೇಕು ಅಂತ. ಮೋಸ್ಟ್ಲಿ ನೈಂಟಿ ಫೈವ್ ಪರ್ಸೆಂಟ್ ಜನ ಏನು ಮಾಡ್ತಾರೆ ಅಂದರೆ ಹಾಗೆಯೇ ಬೇಳೆ ರುಬ್ಬಬೇಕಾದ್ರೆ ಬೆಲ್ಲವನ್ನು ಮಿಕ್ಸ್ ಮಾಡಿ ರುಬ್ತಾರೆ. ಸೊ ನನಗೆ ಈ ಥರ ಮಾಡ್ಲಿಕ್ಕೆ ಬೇಡ. ಸೊ ನನಗೇನಂದರೆ ನೀಟಾಗಿ ಕಸ ಕಡ್ಡಿಲ್ಲ ತೆಗಿಬೇಕು ಅಂತ, ಯಾಕೆಂದರೆ ಬೆಲ್ಲ ಈ ನಡುವೆ ತುಂಬ ಕಲಬೆರಿಕೆ ಅಂತೆಲ್ಲ ಕೇಳ್ತೀವಿ. ಆದ್ದರಿಂದ ಈಗ ಬೇಳೆನ ರುಬ್ಕೊಳ್ಳೋಣ. ಬೇಳೆ ರುಬ್ಬಬೇಕಾದ್ರೇ ಒಂದು ಐದರಿಂದ ಆರು ಏಲಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ನೋಡಿ ಬೆಲ್ಲದ ನೀರನ್ನು ಸಹ ನಾನಿಲ್ಲಿ ಸೇರಿಸ್ಕೊಂಡು ರುಬ್ಕೊಳ್ತೀನಿ. ಮಿಕ್ಸಿಲಿ ತುಂಬ ನೀರು ಹಾಕೋದು ಬೇಡ, ಇಲ್ಲ ನೋಡಿ ಬೆಲ್ಲದ ನೀರಷ್ಟೇ ನಾನು ಸೇರಿಸಿದ್ದೀನಿ. ಹೀಗೆ ನೋಡಿ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಈಗ ಇಲ್ಲಿ ನಾನು ಎರಡರಿಂದ ಮೂರು ಸ್ಪೂನಷ್ಟು ಎಳ್ಳು, ಹುರಿದಿರೋಂಥ ಎಳ್ಳನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಅರ್ಧ ಚಿಪ್ಪಷ್ಟು ಒಣ ಕೊಬ್ಬರಿನೂ ಸಹ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಇವೆಲ್ಲ ಹಾಕಿದ ಮೇಲೆ ಕೈಯಲ್ಲಿ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಮೋಸ್ಟ್ಲಿ ಕೆಲವರು ಏನು ಮಾಡ್ತಾರೆ ಅಂದರೆ ಬೇಳೆ ಹೋಳಿಗೆ ಮಾಡೋದಕ್ಕೆ ಒಣ ಕೊಬ್ಬರಿ ಹಾಕೋದಿಲ್ಲ. ಕೆಲ್ ತುಂಬ ಜನ ಹಸಿ ಕೊಬ್ಬರಿ ಹಾಕ್ತಾರೆ. ಬಟ್ ನೋಡಿ ಹೀಗೆ ಒಣ ಕೊಬ್ಬರಿ ಹಾಕಿ ಮಾಡೋದ್ರಿಂದ ಒಳ್ಳೆ ಫ್ಲೇವರ್ ಕೊಡುತ್ತೆ. ಮತ್ತು ಹೀಗೆ ಮಾಡೋದ್ರಿಂದ ಒಬ್ಬಟ್ಟನ್ನ ಒಂದು ಫಿಫ್ಟೀನ್ ಡೇಸ್ರಿಂದ fifteen days to twenty days ಇಟ್ಬಿಟ್ಟು ತಿನ್ಬೋದು, ಅಷ್ಟು ಕೆಡೋದಿಲ್ಲ ಅದು. ಆದ್ದರಿಂದ ಹಸಿ ಕೊಬ್ಬರಿ ಹಾಕೋದ್ರಿಂದ ಬೇಗನೆ ಕೆಟ್ಟೋಗ್ಬಿಡುತ್ತೆ. ಒನ್ ಒನ್ ಟು ಟೂ ಡೇಸಲ್ಲಿ ನಾವು ಒಬ್ಬಟ್ಟನ್ನ ಖಾಲಿ ಮಾಡಬೇಕು. ಸೊ ಹಾಗೆ ನೋಡಿ ಈಗ ಒಬ್ಬಟ್ಟಿನ ಹೂರ್ಣ, ಇದನ್ನು ಹೂರ್ಣ ಅಂತಾರೆ, ರೆಡಿಯಾಗಿದೆ. ಹಾಗೆ ನೋಡಿ ನಾವು ಕಲಸಿಟ್ಟಿರುವಂಥ ಹಿಟ್ಟು ಸಹ ರೆಡಿಯಾಗಿದೆ. ಸೊ ನಮಗೆ ಒಂದು ಮುಷ್ಟಿಯಷ್ಟು, ಅದು ಮುಷ್ಟಿಯಲ್ಲ, ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹಿಟ್ಟನ್ನ ತಗೊಳ್ಬೇಕು. ನೋಡಿ ಒಂದು ಬಟರ್ ಪೇಪರ್ ಇಟ್ಟಿದ್ದೀನಿ, ಅಂದರೆ ಒಬ್ಬಟ್ಟು ಪೇಪರ್ ಇದು. ಹೀಗೆ ಸ್ವಲ್ಪ ಎಣ್ಣೆ, ಕೈಗೆ ಎಣ್ಣೆನ ಸವರಿಸ್ಬಿಟ್ಟು ಸ್ವಲ್ಪ ಹೀಗೆ ತೀಡ್ಕೊಂಡು ಕೈಯಲ್ಲೇ ತಟ್ಟಬೇಕು ಇದನ್ನು. ನೋಡಿ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹೂರ್ಣ ತಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹೀಗೆ ಫೋಲ್ಡ್ ಮಾಡ್ಕೊಳ್ಬೇಕು. ಹೀಗೆ ಮೆಲ್ಲಗೆ, ಹಾಂ ನೋಡಿ ಹೀಗೆ ಕೈಯಲ್ಲೇ ನಾವಿದನ್ನು ತಟ್ಟಬೇಕು. ಸ್ವಲ್ಪ ಯಾವಾಗ ಕೈ ಅಂಟುತ್ತೆ ಅಂತ ಗೊತ್ತಾಗುತ್ತಲ್ಲ, ಆವಾಗ ಸ್ವಲ್ಪ ಎಣ್ಣೆ ಕೈಗೆ ಸವರಿಸ್ಕೊಂಡ್ರೆ ನೋಡಿ ಹೀಗೆ ಈಸಿಯಾಗಿ ಹೆಂಗೆ ನಮಗೆ ಶೇಪ್ ಬೇಕು ಆ ರೀತಿ ಹೀಗೆ ತಟ್ತಾ ಹೋಗ್ಬೋದು. ಮತ್ತು ತುಂಬ ದಪ್ಪನೂ ಆಗೋದಿಲ್ಲ. ನೋಡಿ ಎಷ್ಟು ನಮಗೆ ಎಷ್ಟು ತೆಳುವಾಗಿ ಬೇಕು ಅಷ್ಟು ತೆಳುವಾಗಿ ನಾವು ಈಸಿಯಾಗಿ ಆರಾಮಾಗಿ ಹೀಗೆ ತಟ್ಬೋದು. ಎಲ್ಲೂ ಸಹ ಒಬ್ಬಟ್ಟು ಒಡೆಯೋದಿಲ್ಲ, ಬಿಟ್ಕೊಳ್ಳೋದಿಲ್ಲ. ಫ್ರೈ ಮಾಡಬೇಕಾದ್ರೂ ಸಹ ಒಳ್ಳೆ ಚೆನ್ನಾಗಿ ಬರುತ್ತೆ. ಆದ್ದರಿಂದ ನೋಡಿ ತಟ್ಟದಷ್ಟು ಇನ್ನು ತೆಳ್ಳಗೆ ಆಗ್ತಾನೆ ಇದೆ, ಎಲ್ಲೂ ಸಹ ಒಡೆದಿಲ್ಲ. ನೋಡಿದ್ರಲ್ಲ, ಇಷ್ಟು ತುಂಬ ಈ ಈ ಥರ ಒಬ್ಬಟ್ಟು ಕವರ್ ತಗೊಳ್ಬೇಕು. ಒಬ್ಬಟ್ಟು ಕವರ್ ಇಲ್ಲ ಅಂದರೆ ನೀವು ಒಂದು ಎಣ್ಣೆ ಪ್ಯಾಕೆಟ್ ಕಟ್ ಮಾಡಿರ್ತೀರಲ್ಲ, ಆ ಎಣ್ಣೆ ಪ್ಯಾಕೆಟ್ನ ಕಟ್ ಮಾಡಿಕೊಂಡು ಹೀಗೆ ತಟ್ಕೊಳ್ಬೋದು. ನೋಡಿ ಈಗ ತವಾ ಮೇಲೆ ಹೀಗೆ ಹಾಕಿ ಸ್ವಲ್ಪ ಉರಿಯನ್ನು ಕಮ್ಮಿ ಇಟ್ಕೊಂಡು, ಬೆಂಕಿ ಕಮ್ಮಿ ಇಟ್ಕೊಂಡು, ಅಂದರೆ ಒಂದು ಲೋ ಫ್ಲೇಮ್ನಲ್ಲಿ ಬೆಂಕಿ ಉರಿತಾ ಇರಲಿ. ಸ್ವಲ್ಪ ಈಗ ಸದ್ಯಕ್ಕೆ ನಾನು ಸ್ವಲ್ಪನೇ ಎಣ್ಣೆ ಹಾಕ್ತಾಯಿದ್ದೀನಿ. ಯಾಕೆಂದರೆ ನಾವು ಇದನ್ನು ಸ್ವಲ್ಪ ಸ್ಟೋರ್ ಮಾಡಿ ತಿನ್ನೋದ್ರಿಂದ ದಿನ ಬಿಸಿ ಮಾಡಿ ಅದ್ರ ಮೇಲೆ ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿ ಸಕ್ಕತ್ತಾಗಿರುತ್ತೆ. ಆದ್ದರಿಂದ ನಾನಿಲ್ಲಿ ಎಣ್ಣೆ ಜಾಸ್ತಿ ಹಾಕ್ತಾಯಿಲ್ಲ. ನೋಡಿ ಲೋ ಫ್ಲೇಮ್ನಲ್ಲಿ ಹೀಗೆ ಇಟ್ಟು ಫ್ರೈ ಮಾಡ್ತಾಯಿದ್ರೆ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟ್ ಆಗುತ್ತೆ. ಇಲ್ಲ ಬೆಂಕಿ ಜಾಸ್ತಿ ಇಟ್ಬಿಟ್ರಂದರೆ ಎಲ್ಲ ಸುಟ್ಟೋಗುತ್ತೆ, ಕರ್ರಗಾಗುತ್ತೆ, ಮತ್ತು ಟೇಸ್ಟು ಸಹ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಸೀದೋಗಿರೋದು ಚೆನ್ನಾಗಾಗೋದಿಲ್ಲ. ಸೊ ಒಬ್ಬಟ್ಟು ಸ್ಪೆಷಲಾಗಿ ನಾವು ಮಾಡಬೇಕಾದ್ರೆ ಈ ಥರ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಮಾಡಬೇಕು. ಆ್ಯಕ್ಚುಲಿ ಇದು ನಮ್ಮಮ್ಮ ಹೇಳ್ಕೊಟ್ಟಿರೋದು. ಆ್ಯಕ್ಟ್ ನಮ್ಮಮ್ಮ ಮಾಡಿರೋದು ಸಹ ನಾನು ನೋಡಿಲ್ಲ, ತಿಂದಿದ್ದೀನಿ. ಬಟ್ ಅವ್ರ ಫೋನಲ್ಲಿ ಹೇಳ್ಕೊಟ್ಟಿದ್ದು ನನಗೆ ಮಾಡಬೇಕು, ಈ ರೆಸಿಪಿ ಮಾಡಬೇಕು ಅಂತ ಹೇಳಬೇಕಾದ್ರೆ ಫೋನಲ್ಲಿ ಹೇಳ್ಕೊಟ್ರು. ಅದು ತುಂಬಾ ಚೆನ್ನಾಗಿ ಬಂದಿದೆ, ನನಗಂತೂ ತುಂಬ ಖುಷಿ ಆಗ್ತಿದೆ. ನಮ್ಮಮ್ಮ ಅಂತೂ ಈ ವಿಡಿಯೋ ನೋಡೋದ್ರಿಂದ ತುಂಬಾ ಖುಷಿ ಆಗ್ತಾರೆ. ನೋಡಿ, ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದು, ಎಷ್ಟು ಸಿಂಪಲಾಗಿ ಚೆನ್ನಾಗಿ ಬಂದಿದೆ. ಇದು ನಾನು ತುಂಬ ಸಿಂಪಲ್ ಅಂತಲೂ ಹೇಳೋದಿಲ್ಲ, ಸ್ವಲ್ಪ ಕಷ್ಟ ಇದೆ, ಸ್ವಲ್ಪ ಪೇಷನ್ಸ್ ಇರಬೇಕು, ಮತ್ತು ತಟ್ಟುವ ತಟ್ಟಬೇಕಾದ್ರೆ ಸ್ವಲ್ಪ ಕೈ ನೋವಾಗ್ಬೋದು, ನಿಂತ್ಕೊಂಡು ಮಾಡ್ತೀವಿ. ಸೊ ಅದರಿಂದ ಸ್ವಲ್ಪ ಕಷ್ಟವೇ ಇದೆ. ನಾನು ಈಸಿ ಅಂತ ಹೇಳ್ತಾ ಇಲ್ಲ ನೀವು ನಿಮಗೆ, ಬಟ್ ಟ್ರೈ ಮಾಡಿ ನೋಡಿ, ತುಂಬಾ ಸಿಂಪಲ್. ನಾನು ಅರ್ಧ ಕೆ ಜಿ ಹಿಟ್ಟನ್ನು ಹಾಕಿಬಿಟ್ಟು ಇಲ್ಲಿ ಇಪ್ಪತ್ತೈದು ಒಬ್ಬಟ್ಟನ್ನು ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ. ಫಸ್ಟ್ ಟೈಮ್ ಮಾಡಿದ್ರೆ ಸಖತ್ತಾಗಿ ಬಂದು ನನಗಂತೂ ಖುಷಿ ಆಗ್ತಾಯಿದೆ. ಸೊ ನೋಡಿದ್ರಲ್ಲ, ನೀವು ಸಹ ಈ ರೆಸಿಪಿನ ಮನೆಯಲ್ಲಿ ಟ್ರೈ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿಯೊಟ್ಟಿಗೆ ಕುಂತು ಖುಷಿ ಖುಷಿಯಾಗಿ ಊಟ ಮಾಡಿ, ಮತ್ತು ಎಲ್ಲರೂ ಸಹ ಯಾವಾಗಲೂ ಖುಷಿ ಖುಷಿಯಾಗಿ ಇರಿ.